ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂಥೇಳಿ ಕೃಷ್ಣ ಭಗವಂತ ಬಹಳ ಸುಂದರವಾಗಿ ಹೇಳಿದ. ಯಾವಾಗ ಜಗತ್ತಿನೊಳಗೆ ಅಜ್ಞಾನ ಹೆಚ್ಚಾಗತೈತಿ, ಆವಾಗ ನಾ ಅನೇಕ ರೂಪಗಳನ್ನು ಧಾರಣೆ ಮಾಡಿ ಭೂಮಿಗೆ ಅವತರಿಸಿ ಬರ್ತೇನೆ ಮತ್ತು ಹಳ್ಳಿ ಧರ್ಮವನ್ನು ಸ್ಥಾಪನೆ ಮಾಡಿ ಹೋಗ್ತೀನಿ ಅಂತ ಹೇಳಿ ನಮ್ಮೆಲ್ಲರಿಗೂ ಸಹಿತ ವಚನವನ್ನು ಕೊಟ್ಟ. ಅದೇ ಪ್ರಕಾರವಾಗಿ ಅನೇಕ ಮಹಾತ್ಮರು ಅಜ್ಞಾನವನ್ನು ಕಳಿಬೇಕಂಥೇಳಿ ಮನುಷ್ಯ ಜನ್ಮವನ್ನು ತಾಳಿ ಭೂಮಿಗೆ ಇಳಿದು ಬಂದರು. ತಮ್ಮ ಲೀಲೆಗಳಿಂದ ಧರ್ಮದ ಒಂದು ಮಹತ್ವವನ್ನು ಎತ್ತಿ ಹಿಡಿದು ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡುವ ಕಾರ್ಯವನ್ನು ಮಾಡಿದರು. ಒಂದು ಮಾತು ಇಲ್ಲಿ ನಾವು ತಿಳ್ಕೋಬೇಕಾದಂಥದ್ದು ಏನಪ್ಪ ಅಂತಂದ್ರೆ, ಈ ಶರೀರ ನಶ್ವರ ಐತಿ, ಇದು ಹುಟ್ಟೈತಿಪ್ಪ ಅಂದಮೇಲೆ ಅದು ಸಾಯ್ತೈತಿ. ಈ ಶರೀರ ನಾ ಅಲ್ಲ, ನಾ ಯಾರಪ್ಪ ಅಂದ್ರೆ ನಾ ಆನಂದ ಸ್ವರೂಪನು, ಸಚ್ಚಿದಾನಂದ ಸ್ವರೂಪನದೇನಿ. ನಾ ಹುಟ್ಟೇನೇ ಇಲ್ಲ, ಸಾಯೋದೂ ಇಲ್ಲ, ಕೇವಲ ಸಾಕ್ಷಿ ರೂಪನಾಗಿ ಅಖಂಡ ಆನಂದದಿಂದ ನಾ ಅದೇನಿ ಅಂಥೇಳಿ ಭಾಳ ಜನ ಮಹಾತ್ಮರು ನಮಗೆ ಭಾಳ ತಿಳಿಸಿ ತಿಳಿಸಿ ಹೇಳಿದಾರೆ. ಆದ್ರೂ ಸಹಿತ ಪ್ರಾರಬ್ಧ ಕರ್ಮ, ಶರೀರ ಭೋಗ ಏನಾಯಿತು ಅದು ಅನುಭವಿಸೇ ಹೋಗೋದು. ಯಾರನ್ನೂ ಬಿಟ್ಟಿಲ್ಲರಿ, ಮಹಾತ್ಮರನ್ನು ಸಹಿತ ಬಿಟ್ಟಿಲ್ಲ. ನಮ್ಮನ್ನು ಉದ್ಧಾರ ಮಾಡ್ಬೇಕಂತ ಹೇಳಿ ಜನ್ಮವನ್ನು ತಾಳ್ತಾರ. ಅವ್ರ ಚರಿತ್ರವನ್ನು ಹೇಳುವಾಗ ಏನು ಅನ್ನಿಸ್ತೈತಂದ್ರೆ, ಅವ್ರ ಜೋಡಿ ನನ್ನ ಅದೇನೇನಪ್ಪ, ಇಂಥ ಮಹಾತ್ಮರದಾರ ಅಂದಮೇಲೆ ಯಾಕೆ ನಾವು ಚಿಂತೆ ಮಾಡ್ಬೇಕಂತ ಅನಿಸ್ತೈತಿ. ಆದ್ರೆ ಅವ್ರ ದೇಹ ಬಿಟ್ಟರು ಅಂತ ಹೇಳಬೇಕಾದ್ರೆ ಖರೆ ನಮ್ಮನ್ನು ಬಿಟ್ಟು ಹೊಂಟಾರೇನೋಪ್ಪ ಅಂತ ಅನಿಸ್ತೈತಿ.
ನಾಗಲಿಂಗಜ್ಜನ ಚರಿತ್ರೆ ಹೇಳಕತ್ತಾಗ ನನ್ನ ಜೊತೆನ ಅಜ್ಜ ಅದಾನಪ್ಪ ಅಂಥೇಳಿ ಏನೋ ಒಂದು ಆನಂದ. ಇವತ್ತು ನಾಗಲಿಂಗಜ್ಜ ಶರೀರ ಬಿಡ್ತಾನಪ್ಪ ಅಂತ ಹೇಳಾಕ ನನ್ನ ಮುಂದೆ ಹೊಂಟಾನಪ್ಪ ಅಂತ ಅನ್ಸಾಕತ್ತೈತೆ. ಅದಕ್ಕೆ ನಾ ಸಹಿತ ಸತ್ತು ಹೋಗ್ಬೋದಾದ್ರೆ ನಾ ಹೇಳಿದಂಥ ಈ ನಮ್ಮಪ್ಪನ ಚರಿತ್ರೆ ಹಿಂಗೆ ಉಳಿತಿತ್ಲ, ಅದಕ್ಕಿಂತ ಹೆಚ್ಚಿಂದ ಏನು ಬೇಕಾಗಿಲ್ಲ. ನಾಗಲಿಂಗಜ್ಜ ಸಾಕ್ಷಾತ್ ಪರಮೇಶ್ವರಿ ಅವತಾರ. ಪಾರ್ವತಿ ದೇವಿನ ನಾಗಲಿಂಗ ಮಹಾಸ್ವಾಮಿಯಾಗಿ ಹುಟ್ಟಿ ಬಂದರು. ಅನೇಕ ಲೀಲೆಗಳನ್ನು ಮಾಡಿದರು. ಒಂದು ಮಾತು ಹೇಳ್ತಾರೆ ಏನಂದ್ರೆ, ನಾಗಲಿಂಗಜ್ಜ ಖಡಕ್ಕಿದ್ದ, ಪಿಶಾಚಿ ಹಂಗೆ ವರ್ತನೆ ಮಾಡ್ತಿದ್ದ. ಯಾರಿಗೆ ಯಾರು ದುಷ್ಟರಿದ್ರಲ್ಲ ಅವ್ರಿಗೆ ಅವ್ರ ದುರ್ಗುಣಗಳನ್ನು ಕಳೆಯಕ್ಕೆ ಹಂಗೆ ಮಾಡ್ತಿದ್ದ. ಆದರೆ ಯಾರು ಭಕ್ತರದಾರ, ಯಾರು ಶುದ್ಧ ಮನಸ್ಕರದಾರ, ಯಾವಾಗೂ ಅವರನ್ನು ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ ತಾಯಿಗಿಂತ ಹೆಚ್ಚಾಗಿದ್ದ ಅಜ್ಜ. ಚರಿತ್ರೆ ಹೇಳುವಾಗಿದ್ದಂಥ ಆನಂದ ಚರಿತ್ರೆ ಮುಗಿಸುವಾಗಿಲ್ಲ. ಸದ್ಗುರುನಾಥನ ಶರೀರ ನನ್ನ ಮುಂದನ ಖರೇನ ಹೊಂಟೈತನೋ ಅನ್ನುವಂಥ ಭಾವ ಬರ್ತೈತಿ. ನವಲಗುಂದದ ಶ್ರೀಮದ್ ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಪುರಾಣ ನಾವೆಲ್ಲರೂ ನೋಡ್ಕೋತ ಬಂದೀವಿ. ಈ ಒಂದು ಪುರಾಣದೊಳಗೆ ನಾಗಲಿಂಗಜ್ಜಂದು ಒಟ್ಟ 25 ಅಧ್ಯಾಯಗಳನ್ನು ಹೇಳಿದಾರ. ಇವತ್ತು ಕಡಿದ್ರಿ. ಇವತ್ತು ಚಿಕ್ಕುಂಬಿಯ ಶರಣರಾದಂಥ ವೀರಪ್ಪನವರು ಹಟ್ಟಿಹೊಳಿ ಇವರು ಈ ಒಂದು ಗ್ರಂಥವನ್ನು ರಚನೆ ಮಾಡಿದರು, ಬರೆದರು. ಇವತ್ತು 25ನೇ ಅಧ್ಯಾಯವನ್ನು ನಾವು ನೋಡಬೇಕು. ಯಾರಿಗೂ ಬಿಟ್ಟಿಲ್ಲ ಇದು. ನಮ್ಮೆಲ್ಲರ ಆವೇಶವನ್ನು ಹೊರ ತಗೊಂಡು ಉಳಿಬೇಕಾಗಿತ್ತಂಥೇಳಿ ಅನಿಸ್ತೈತಿ. ನಮ್ಮಂಥ ಪಾಪಿಗಳಿದ್ದರೆ ಎಷ್ಟ, ಆದ್ರೆ ಎಷ್ಟ. ಇವತ್ತು ನಾಗಲಿಂಗ ಮಹಾಸ್ವಾಮಿಯ ಪುರಾಣದೊಳಗೆ 25ನೇ ಅಧ್ಯಾಯ ಅಜ್ಜನಂತೆ ಪ್ರಾರ್ಥನೆ ಮಾಡೋದು ಏನಪ್ಪ ಅಂದ್ರೆ, ಯಪ್ಪ, ಈ ಗ್ರಂಥದೊಳಗೆ 25ನೇ ಅಧ್ಯಾಯದೊಳಗೆ ನೀ ದೇಹ ತ್ಯಾಗ ಮಾಡಕತ್ತಿ, ಅದು ಸುಳ್ಳಾಗಲಿಪ್ಪ ತಂದೆ. ನಮ್ಮ ಹೃದಯದೊಳಗೆ ಜನ್ಮವನ್ನು ತಾಳ ಖಂಡವಾಗಿರಪ್ಪ ಅಂತ ಅವನಂತೆಕ್ಕ ಪ್ರಾರ್ಥನೆ ಮಾಡು. ಇಲ್ಲಿ 25ನೇ ಅಧ್ಯಾಯ. ಓಂ ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗೇಶ್ವರಾಯ ನಮಃ. 25ನೇ ಅಧ್ಯಾಯ. ಗುರುವರನು ಲೀಲೆಯನ್ನು ತೋರುತ್ತ ಸ್ಥಿರ ಶರೀರವ ತೊರೆದು ಮಂದರ ಗಿರಿಯ ನೇರಿದ ನಗಜಾತೆಯವತಾರಿ ಗುರುನಾಥ ಅಂತ ಹೇಳ್ಕಾರ. ಪಾರ್ವತಿಯ ಅವತಾರನಾದಂತಹ ಸದ್ಗುರುನಾಥ ಶರೀರವನ್ನು ತೊರೆದ, ಶಾಶ್ವತವಾದಂತಹ ಕೈಲಾಸವನ್ನು ಏರಿದ ಅಂತ ಹೇಳ್ಕಾರ. ಈ ಒಂದು ಅಧ್ಯಾಯದಲ್ಲಿ ಹೇಳ್ತಾರ, ಸ್ವಾಮಿ ಶ್ರೀ ಗುರು ನಾಗಲಿಂಗಂ ಭೂಮಿಯೊಳು ಚರಿಸುತ್ತ ಕ್ಷುಲ್ಲಕ ತಾಮಸರಿಗವ ರುದ್ರ ನಂದದಿ ತೋರುವನನುದಿನದಿ ನೇಮದಿಂದಲೇ ಭಜಿಪ ಭಕ್ತರಿಗ ಮಹಾತ್ಮನು ಸತತ ಶಾಂತದಿ ಸೋಮನಂದದಿ ಕಾನ್ವ ಸದ್ಗುರುನಾಥ ಯೋಗೀಂದ್ರ. ಪರಮಯತಿಪನು ತನ್ನ ವಯಸ್ಸಿನ 69ನೆಯ ಸಂವತ್ಸರ ಕರಿವಾಯ್ತು ಹರಿ ಬ್ರಹ್ಮರುದ್ರಾದಿಗಳದಾವಾಗ. ಅರಿತು ಯೋಗಿಯು ಶಾಲಿವಾಹನವರ ಶಕದ 1805ರ ಚಿತ್ರಭಾನು ಸಾಮಾಷಾಡೆಂಬ ಮಾಸದಲ್ಲಿ ಪತಿತಪಾವನ ಶುದ್ಧ ತೃತೀಯ ತಿಥಿಯ ದಿನವರ ನವಿಲಗುಂದದಿ ಶತಪತ್ರ ಸ್ನೇಹಿತನು ತಾ ಸಂಜನಿಸಿತಕ್ಕಂತ ಪ್ರಥಮದೊಳಗೇಳುತ್ತ ಗ್ರಾಮದಿ ಪಥವಿಡಿದು ಸಂಚರಿಸುತ್ತ ಲೋಸುಗ ಯತಿ ಶ್ರೀ ಗುರು ನಾಗಲಿಂಗನು ಹೊರಟನಾ ಹೊತ್ತು. ಪುರದಿ ತೆರಳಲ್ಕೆ ಮಾರ್ಗದಿ ಸ್ಮರ ಚೈತ್ರನಿಗೆದುರಾದ ಬರುತಿಹ ತುರು ಕರು ಮಾರ್ಜಾಲ ಮಾನಸ ಶ್ವಾನ ವೃಷಭಾದಿ ಸುರವರರಿಗೆ ಸರ್ವಾಂತರ್ಯಾಮಿ ಶಿರ ಕರವ ಮುಗಿಯುತ್ತ ಪೇಳುವ ನರೀರೈ ಇದೇ ನಮ್ಮ ನಿಮ್ಮಯ ಕಡೆಯ ಬೆಟ್ಟೆನುತ ಅಂಥೇಳಿ ಈ ಒಂದು 25ನೇ ಅಧ್ಯಾಯದೊಳಗೆ ವಿವರಣೆಯನ್ನು ಮಾಡ್ಕೋತ ಬರ್ತಾರೆ.
ನಾಗಲಿಂಗ ಮಹಾಸ್ವಾಮಿಗಳು ಇಡೀ ಕರ್ನಾಟಕದ ತುಂಬೆಲ್ಲ ಸಂಚಾರವನ್ನು ಮಾಡಿ ತಮ್ಮ ಲೀಲೆಯನ್ನು ತೋರಿದರು. ಅವತಾರ ಸಮಾಪ್ತಿ ಮಾಡ್ಬೇಕಂತ ಹೇಳಿ ನಿಶ್ಚಯ ಮಾಡಿದರು ನೋಡ್ರಿ. ಇವರು ಇಚ್ಛಾಮರಣಿಗಳಿದ್ದರು. ಇವರು ಹೆಂಗಿದ್ರಪ್ಪ ಅಂದ್ರೆ ದುಷ್ಟರ ಪಾಲಿಗೆ ಸಿಟ್ಟಿನವರಾಗಿದ್ದರು, ಶಿಷ್ಟರ ಪಾಲಿಗೆ ಕರುಣಾಮಯಿಗಳಾಗಿದ್ದರು ಈ ನಾಗಲಿಂಗ ಮಹಾಸ್ವಾಮಿಗಳವರು. ತಮ್ಮ ಈ ಶರೀರದ 69ನೇ ವರ್ಷಕ್ಕೆ ಅವರಿಗೆ ಹರಿಹರ ಬ್ರಹ್ಮಾದಿಗಳ ನೆನಪಾತಂತ ಹೇಳ್ತಾರೆ. ಇನ್ನು ಈ ಭೂಮಿಯನ್ನು ತೊರೆದು ಸ್ವರ್ಗಕ್ಕೆ ಹೋಗ್ಬೇಕಂಥೇಳಿ ಸಂಕಲ್ಪ ಮಾಡಿಕೊಂಡ್ರು. ಶಾಲಿವಾಹನ ಶಕೆ 1805 ಚಿತ್ರನಾಮ ಸಂವತ್ಸರ ಆಷಾಢ ಮಾಸ ಶುದ್ಧ ತೃತೀಯಾ ತಿಥಿ ಬುಧವಾರ ದಿವಸ ಬೆಳಿಗ್ಗೆ ಎದ್ರಂತ. ಎದ್ದ ಊರಾಗೆಲ್ಲ ಅಡ್ಡಾಡ್ತಿದ್ರಂತ ಓಣ್ಯಾಗ ನಾಗಲಿಂಗಜ್ಜವರು ನವಲಗುಂದದೊಳಗೆ. ದಾರ್ಯಾಗ ಎದುರಿಗೆ ಬರುವಂತಹ ಜನರಿಗೆಲ್ಲರಿಗೂ ಹೇಳ್ತಿದ್ರಂತ, ಕೈ ಮುಗಿದು ಹೇಳ್ತಿದ್ರಂತ, ನೋಡಪ್ಪ ಇವತ್ತು ನಮ್ಮದು ನಿಮ್ಮದು ಕಡಿ ಬೆಟ್ಟಿ ನೋಡ್ರವಾ, ಇವತ್ತು ನಂದು ನಿಮ್ಮದು ಕಡಿ ಬೆಟ್ಟಿ. ಒಂದು ನಾಯಿ ಬಂತಂದ್ರೆ ಅದಕ್ಕೆ ಹೇಳ್ತಿದ್ರಂತ, ನಂದು ನಿಂದು ಕಡಿ ಬೆಟ್ಟಿಪ್ಪ ಅಂಥೇಳಿ. ಒಂದು ಬೆಕ್ಕ ಬಂತಂದ್ರೆ ಹೇಳ್ತಿದ್ರಂತ, ಇದು ನಂದು ನಿಂದು ಕಡಿ ಬೆಟ್ಟಿ ಅಂತ ಹೇಳಿಕ್ಯಾರ. ಸಂತ್ಯಾಗ ಹೋಗಿ ದನಗಳಿಗೆ ಹನಿಗೆ ಹನಿ ಹಚ್ಚಿ ಹೇಳ್ತಿದ್ರಂತ, ಏನಂದ್ರೆ ಇದು ನಂದು ನಿಮ್ಮದು ಕಡಿ ಬೆಟ್ಟಿಪ ಅಂತ ಹೇಳ್ತಿದ್ರಂತ ನೋಡ್ರಿ. ಆಕಳುಗಳಿಗೆ ಎಮ್ಮೆಗಳಿಗೆ ಹನಿ ಹಚ್ಚಿ ಹೇಳ್ತಿದ್ರು. ಎಲ್ಲ ಜನರಿಗೂ ಹಿಂಗೆ ಹೇಳ್ತಿದ್ರು. ಜನರಿಗೆ ಭಯ ಬರ್ತಿತ್ತಂತ, ಯಾಕೆ ಹಿಂಗೆ ಹೇಳಕತ್ತಾರ ಅಜ್ಜವರು, ಯಾರು ಕಡಿಬೆಟ್ಟಿ ಅಂತಾರೋ, ಇವ್ರದ್ದು ಕಡಿಬೆಟ್ಟಿಯೋ ನಮ್ಮ ಕಡಿಬೆಟ್ಟಿಯೋ ಅಂತ ಹೆದರ್ತಿದ್ರಂತ. ಬೆಳಗಿನಿಂದ ಸಂಜೆ ಮಟಾನೂ ಸಹಿತ ಓಣೆಲ್ಲ ಅಡ್ಡಾಡಿ ಅಡ್ಡಾಡಿ ಎಲ್ಲರಿಗೂ ಇದನ್ನು ಸಂದೇಶ ಕೊಟ್ಟರು, ನಂದು ಕಡಿಬೆಟ್ಟಿ ನಂದು ಕಡಿಬೆಟ್ಟಿ ಅಂಥೇಳಿ. ಕಡೀಕ ಮಾಮಲೇದಾರ ಕಚೇರಿಗೆ ಬಂದ ಒಳಗೆ ಹೋಗ್ತಾರೆ. ಅಲ್ಲಿ ಮಾಮಲೇದಾರ ಕಾರ್ಕೊಂಡ್ರ ಸಹಿತವಾಗಿ ಕುಂತಿರ್ತಾನ. ನಾಗಲಿಂಗ ಮಹಾಸ್ವಾಮಿಗಳ ಬಂದಿದ್ದು ನೋಡಿ ಭಯಭಕ್ತಿಯಿಂದ ಎದ್ದು ನಿಂತು ನಮಸ್ಕಾರ ಮಾಡಿ, ಯಪ್ಪ ಏನು ಬೇಕಾಗಿತ್ತು ರೀ ಅಂತ ಕೇಳ್ತಾನೆ ಮಾಮಲೆದಾರ. ಅದಕ್ಕೆ ಒಂದು ಪೈಯ ದುಡ್ಡ ಅಂತಿರ್ತಿದ್ದು ಮೊದಲು, ಆ ಪೈ ಕೊಡಪ್ಪ ಅಂತ ಹೇಳ್ತಾರೆ. ಮಾಮಲೆದಾರ ಎಲ್ಲಿ ಹುಡುಕಿದ್ರು ಸಹಿತ ಒಂದು ಪೈ ಸಿಗುವುದಿಲ್ಲ, 1 ರೂಪಾಯಿ ಮಾತ್ರ ಇರ್ತಾವೆ. ಆವಾಗ ಯಪ್ಪ ಪೈ ತೊಗೊಂಡು ಏನು ಮಾಡ್ತೀರಿ, 1 ರೂಪಾಯಿನ ಕೊಡ್ತೇನೆ ಅಂತ ಹೇಳಿದ ಕೂಡಲೇ ಅವಂಗೆ ಸಿಟ್ಟು ಹೇಳ್ದ, ನನಗೆ ಪೈಯನ ಬೇಕಾಗೈತಿ, ಆ ಪೈಯ ಕೊಡಪ್ಪ ಅಂತ ಹೇಳ್ತಾರೆ. ಆವಾಗ ಕಾರ್ಕೂನನ್ನು ಮನೆಗೆ ಕಳಿಸಿ ಮಾಮಲೆದಾರ ಏನು ಮಾಡ್ತಾನಂದ್ರೆ ಒಂದು ಪೈ ತರಿಸಿ ನಾಗಲಿಂಗ ಮಹಾಸ್ವಾಮಿಗಳಿಗೆ ಅದನ್ನು ಕೊಟ್ಟು ಕಳಿಸ್ತಾನ. ಹೋಗುವಾಗ ಆ ಮಾಮಲೆದಾರಗೂ ಹೇಳ್ತಾರೆ ನಾಗಲಿಂಗಜ್ಜವ್ರು ಏನಂದ್ರೆ, ಇದು ನಂದು ನಿಂದು ಕಡಿ ಬೆಟ್ಟಿಪ್ಪ ಅಂತ ಹೇಳಿಕರ. ಆವಾಗ ಮಾಮಲೆದಾರ ಅಂತಾನ, ಯಪ್ಪ ಇದು ಯಾಕೆ ಕಡಿ ಬೆಟ್ಟಿ ಅಂತಿದಿ, ಸರ್ವತ್ನ್ಯಾಗ ಬೇಕಾದರೂ ನೀ ಬಾ, ನೀ ಯಾವಾಗ ಬಂದರೂ ನನಗೆ ಭೇಟಿ ಆಗಾಕ ನಿನಗೆ ಅವಕಾಶ ಅಂತ ಆ ಮಾಮಲೆದಾರ ತನ್ನ ಉದ್ದೇಶದಿಂದ ಹೇಳ್ತಾನೆ. ಮುಂದೆ ರಾತ್ರಿ 10 ಗಂಟೆಗೆ ಅಕ್ಕ ಸಾಲಿಗರ ಪೈಕಿ ಸಿದ್ದಪ್ಪ ಅಂತ ಹೇಳಿಕಾರ ಅವರ ಪರಮ ಭಕ್ತ ಇದ್ದ. ಅವನ ಮನೆಗೆ ಹೋಗಿ ಸಿದ್ದಪ್ಪ ಸಿದ್ದಪ್ಪ ಅಂತ ಕರೀತಾರ. ಸಿದ್ದಪ್ಪ ಊರಿಗೆ ಹೋಗಿರ್ತಾನ. ಅವನ ತಾಯಿ ಇರ್ತಾಳ್ರಿ. ಅಜ್ಜವ್ರು ಬಂದಾರ ಅಂಥೇಳಿ ಗೊತ್ತಾಗಕ್ಕೆ ಮಲ್ಕೊಂಡಿರ್ತಾಳೆ ಊಟ ಮಾಡಿ. ಬಾಗಲ ತೆಗಿತಾಳ. ಯಪ್ಪ ಇಷ್ಟೊತ್ತಿನಾಗ ಯಾಕೆ ಬಂದ್ರಿ, ಒಳಗೆ ಬರ್ರಿ ಅಂಥೇಳಿ ಆ ಮುದುಕಿ ಒಳಗೆ ಕರ್ಕೊಂಡು ಹೊಕ್ಕಾಳ. ಕರ್ಕೊಂಡು ಹೋಗಿ, ನಾ ಮಲ್ಕೊಂಡಿದ್ನಪ್ಪ, 10 ಗಂಟೆ ಆಗೈತಿ, ಯಾಕೆ ಬಂದ್ರಿ ಇಷ್ಟೊತ್ತಿನಾಗ ಅಂತ ಕೇಳ್ತಾಳೆ. ಇಲ್ವಾ, ನನಗೆ ಹೊಟ್ಟೆ ಭಾಳ ಹಸದೈತಿ, ನನಗೊಂದು ಸ್ವಲ್ಪ ಏನಾದರೂ ಊಟಕ್ಕಿದ್ರೆ ನೀಡು ಅಂಥೇಳಿ ನಾಗಲಿಂಗಜ್ಜವರು ಹೇಳ್ತಾರೆ. ಆವಾಗ ಆಕೆ ಏನು ಹೇಳ್ತಾಳೋ, ಮಗ ಸಿದ್ದಪ್ಪ ಊರಿಗೆ ಹೋಗಿದ್ದಕ್ಕೆ ನಾ ಮಧ್ಯಾಹ್ನ ಅಡುಗೆನ ಇಟ್ಕೊಂಡು ಅದನ್ನು ಎಲ್ಲ ಉಂಡ ಮಲ್ಕೊಂಡೇನ್ರಪ್ಪ, ಏನೂ ಇಲ್ಲ ಮನ್ಯಾಗ ನಿಮಗೆ ನೀಡಾಕ, ಒಂದು 10 ನಿಮಿಷ ನೀವು ಇಲ್ಲೇ ಕುಂತ್ರಂದ್ರೆ ನಾ ಸದ್ಯ ಬಿಸಿ ಅಡುಗೆ ಮಾಡ್ತೀನಿ, ನಿಮಗೆ ನೀಡ್ತೇನ್ರಿಪ್ಪ ಅಂತ ಹೇಳ್ತಾಳೆ. ಆವಾಗ ನನಗೆ ಬಿಸಿ ಅಡುಗೆ ಮಾಡಿ ನೀಡಬೇಡ, ನೀ ಏನು ಹೊತ್ತಿದ ತಂಗಳದನ್ನ ಇಟ್ಟಿಯಲ್ಲ ಅದನ್ನು ನೀಡಂದು ಬಿಡ್ತಾರೆ. ಖರೇನ ಆಕಿ ತಳದಾಗ ಹೊತ್ತಿದ್ದನ್ನು ತಂಗಳದ ಅನ್ನ ಇಟ್ಟಿರ್ತಾಳೆ, ಅದನ್ನು ತಂದು ಇಡ್ತಾಳೆ. ನಾಗಲಿಂಗಜ್ಜವ್ರು ಹೇಳ್ತಾರೆ, ಯವ್ವ ಒಂದು ಸ್ವಲ್ಪ ಏನಾರ ಹಾಲದು ಇದ್ರೆ ಹಾಕಬಿ ಅಂದ್ರಂತ. ಯಪ್ಪ ನಾ ಒಬ್ಬಕ್ಕೆ ಇದ್ದಿದ್ದಕ್ಕೆ ಏನೂ ಇಟ್ಕೊಂಡಿಲ್ಲ ಅಂತ ಹೇಳ್ತಾಳಾಕೆ. ಹಂಗಂದ್ರೆ ನಿಮ್ಮ ಮನ್ಯಾಗ ಆಕಳ ಐತಲೋ ಅಂತ ಕೇಳ್ತಾರೆ. ಐತೆಪ್ಪ, ಹಂಗಾರೆ ಅದನ್ನು ಹಿಂಡ್ಕೋತೀನಿ, ಒಂದು ಪಾತ್ರೆ ಕೊಡಂತ ಹೇಳ್ತಾರೆ.
ಅವ್ರ ಮನ್ಯಾಗಿನ ಆಕಳ ಭಾಳ ಒದಿತಿರ್ತತ್ರ. ಅದು ಅದನ್ನು ಹಿಂಡಬೇಕಂದ್ರೆ 4 ಮಂದಿ ಕೂಡಿ ಅದ್ರ ಕಾಲು ಕೈ ಕಟ್ಟಿ ಅದ್ರ ಕಾಲು ಕಟ್ಟಿ ಕ್ಯಾರ ಹಿಂಡ್ಕೊಳ್ಬೇಕಾಗ್ತೈತಿ. ಇಲ್ಲಪ್ಪ ಅಂದ್ರೆ ಅದನ್ನು ಹಿಂಡಾಕ ಸಾಧ್ಯ ಇಲ್ಲ. ಆಕಿ ನಮ್ಮ ಮನೆಯೊಳಗೆ ಇವತ್ತು ಮಗ ಇಲ್ಲದಕ್ಕೆ ಆಕಳ ಹಿಂಡಾಕ ಹೋಗಿಲ್ಲಪ್ಪ, ನಾನು ಕರಕ ಕುಡಿಸಿ ಕೈ ಬಿಟ್ಟಿದ್ದೀನಿ ಅಂತ ಹೇಳ್ತಾಳಾಕಿ. ಏ ಇರಲಿ ತಾ ನೋಡೋನು ಅಂಥೇಳಿ ಒಂದು ಪಾತ್ರೆ ತೊಗೊಂಡು ಆಕಳದಂತೆಗೆ ಹೋಗಿ ಆ ಆಕಳಿಗೆ ಹೇಳ್ತಾರೆ, ಕಾಮಧೇನು ನೀನು ನನಗೆ ಊಟ ಮಾಡೋಕ್ಕೆ ತಂಗಳದ ಹೊತ್ತಿದ ಅನ್ನ ಸಿಕ್ಕೈತಿ ನಮ್ಮ ಅವ್ವನ ಹಂತಿಕ, ಅದು ಹಂಗೆ ಉಣ್ಣಕ್ಕೆ ಹೋಗೋದಿಲ್ಲ, ಒಂದೆರಡು ಕಳ ಹಾಲು ಕೊಡಬಿ ಅಂಥೇಳಿ ಆ ಆಕಳಿಗೆ ಪ್ರಾರ್ಥನೆ ಮಾಡಿ ಅದ್ರ ಕೆಚ್ಚಲ್ದಾಗ ಕೈ ಹಾಕಿ ಹಾಲು ಹಿಂಡ್ಕೊಳ್ಳಾಕತ್ರ ಅಗದೀ ಸೌಮ್ಯ ರೀತಿಯಿಂದ ಆಕಳ ಹಾಲು ಹಿಂಡಿ ಬಿಡ್ತತ್ರಿ. ಅದನ್ನು ನೋಡಿದಂಥ ಆ ಅಕ್ಕ ಸಾಲಿಗರ ಸಿದ್ದಪ್ಪನ ತಾಯಿ ಆಶ್ಚರ್ಯಭರಿತಳಾಗಿ ನಿಂತು ಬಿಡ್ತಾಳೆ. ಆಕಳಿಗೆ ಹೋಗಿ ಬೆನ್ನ ಮೇಲೆ ಚಪ್ಪಡಿಸಿ ಹೇಳ್ತಾರೆ ಏನಂದ್ರೆ, ಇನ್ನು ಮುಂದೆ ನಮ್ಮವ್ಗ ಹಾಲು ಹಿಂಡಾಕ ತೊಂದರೆ ಕೊಡಬೇಡ, ಸೌಮ್ಯವಾಗಿನ ಉಳಿದು ಈಕಿಗೆ ಹಾಲು ಕೊಡಂತ ಹೇಳ್ಕಾರ ಆಜ್ಞೆ ಮಾಡಿದಂಗೆ ಮಾಡ್ತಾರೆ. ಬಂದ ಆ ತಂಗಳದ ಅನ್ನದೊಳಗೆ ಹಾಲು ಕಲಿಸ್ಕೊಂಡ ಒಂದೆರಡು ತುತ್ತು ಉಂಡ ಆ ಅಕ್ಕ ಸಾಲಿಗರ ಸಿದ್ದಪ್ಪನ ತಾಯಿಗಿನೂ ಸಹಿತ ಪ್ರಸಾದ ಅಂಥೇಳಿ ಅದರೊಳಗಿಂದನ ಕೊಟ್ಟು ಏನು ಮಾಡ್ತಾರಂದ್ರೆ ನಾಗಲಿಂಗ ಮಹಾಸ್ವಾಮಿಗಳು ತಮ್ಮ ಮಠಕ್ಕೆ ಹೋಗ್ತಾರೆ. ಶುಕ್ರವಾರ ದಿವಸ ಮೌನದಿಂದನೇ ಇರ್ತಾರೆ. 8 ತಾಸಿಗೆ ಏನಾಕತ್ತಂದ್ರೆ ಇಲ್ಲಿ ಭಾಳ ಇಲ್ಲಿ ಹೇಳ್ಕೋತ ಬರ್ತಾರೆ ಏನಂತಂದ್ರೆ, ಚಂಡಿ ಆದಂಥ ಆಕಳ ಸೌಮ್ಯ ಆಗಿಬಿಡ್ತೈತಂತ ನೋಡ್ರಿ. ಆಮೇಲೆ ಹೊಳ್ಳಿ ಹೋಗುವಾಗ ಆಕಿ ಕುಳ್ವಾಣಿ ಒಳಗಿಂದ 2 ಕುಳ್ಳು ತಕ್ಕೋತಿರ್ತಾರಂತ. ಯಪ್ಪ ಇವನೇನು ಮಾಡಾಕಂತ ಕೇಳ್ತಾಳಾಕಿ, ಇವು ನಿನಗಲ್ವೇ ನನಗಂತ ಹೇಳಿ ತೊಗೊಂಡು ಹೋಗ್ತಾರಂತ. ಮುಂದೆ ನಾಗಲಿಂಗ ಮಹಾಸ್ವಾಮಿಗಳು ಮಠಕ್ಕೆ ಬರ್ತಾರೆ. ಅವತ್ತು ಶುಕ್ರವಾರ ದಿವಸ ಇರ್ತೈತಂತ. ಆ ಶುಕ್ರವಾರ ದಿವಸ 30/6/1881 ರೀ. ಅವತ್ತ ಏನು ಮಾಡ್ತಾರಂದ್ರೆ ಬೆಳಗ್ಗೆ ಎದ್ದು ಶಾಂತ ಚಿತ್ತದಿಂದ ಕುಂತು ಬಿಟ್ಟಿರ್ತಾರೆ. ಆವಾಗ ಅಲ್ಲಿ ಒಬ್ಬ ಭಕ್ತ ಬರ್ತಾನ. ಅವಂಗೂ ಹೇಳ್ತಾರೆ ಏನಂದ್ರೆ, ಇದು ನಂದು ನಿಂದು ಕಡಿ ಭೇಟಿ ನೋಡಪ್ಪ ಅಂತ ಹೇಳ್ಕಾರ. ಆವಾಗ ಅವ ಒಂಥರ ಭಯ ಪಡ್ತಾನೆ. ಆವಾಗ ಹೇಳ್ತಾರೆ ಏನಂದ್ರೆ, ನನಗೆ ನಿದ್ದೆ ಭಾಳ ಬರಾಕತ್ತೈತು, ನಿನ್ನ ತೊಡಿ ಮೇಲೆ ಮಲ್ಕೋತನಿ, ಕುಂಡ್ರ ಬಾಯಿಲಿ ಅಂತ ಹೇಳ್ತಾರೆ.
ಆ ಭಕ್ತ ಬಂದಲ್ಲಿ ಕುಂತು ಕೂಡಲೇ ಅವನ ತೊಡಿ ಮೇಲೆ ತಮ್ಮ ತಲೆ ಇಟ್ಟ ನಾಗಲಿಂಗ ಮಹಾಸ್ವಾಮಿಗಳು ಮಲ್ಕೊಳ್ತಾರೆ. ಮಲ್ಕೊಳ್ಳುವಾಗ ಒಂದು ಮಾತು ಹೇಳ್ತಾರೆ, ನಾನಾಗಿನ ಏಳೋ ಮಠ ನನ್ನ ಮುಟ್ಟಬೇಡ್ರಿಪ್ಪ, ನನ್ನ ಎಬಸ್ಬೇಡ್ರಿ ಅಂತ ಹೇಳಿ ಮಲ್ಕೊಂಡ್ಬಿಡ್ತಾರೆ. ರಾತ್ರಿ ಆತು, ಭಕ್ತರು ಬರ್ತಾರೆ, ಹಂಗೆ ಮಲ್ಕೊಂಡಿರ್ತಾರೆ ನಾಗಲಿಂಗ ಸ್ವಾಮಿಗಳು. ಆ ಭಕ್ತ ಹಂಗೆ ಕುಂತಿರ್ತಾನ. ಮತ್ತು ಬೆಳಗಾಕತಿ, ಬೆಳಗಾಗೋ ಮಟನೂ ಸಹಿತ ಮತ್ತು ಹಂಗೆ ಕುಂತು ಬಿಟ್ಟಿರ್ತಾರೆ. ಅವರು ಹಂಗೆ ಮಲ್ಕೊಂಡೆ ಬಿಟ್ಟಿರ್ತಾರೆ ನಾಗಲಿಂಗ ಮಹಾಸ್ವಾಮಿಗಳು. ಆವಾಗ ಕೆಲವು ಮಂದಿ ಏನು ವಿಚಾರ ಮಾಡ್ತಾರೋ, ನಾಗಲಿಂಗ ಮಹಾಸ್ವಾಮಿಗಳು ಏನು ಲೀಲಾ ತೋರ್ಸಕ್ಕೆ ಮಾಡ್ಯಾರೋ ಅಂತ ಕೆಲವು ಮಂದಿ ಅಂತಿರ್ತಾರೆ. ಆ ಶಿಷ್ಯ ಮಾತ್ರ ಭಾಳ ಹೇಳ್ತಾನೆ, ಒಟ್ಟ ಎಬಸ್ಬ್ಯಾಡ್ರಿ ಸೊನ್ನಿ ಮಾಡಿ ಹೇಳ್ತಾನೆ. ಅವ್ರು ಎಷ್ಟೊತ್ತು ಮಲ್ಕೋತಾರೋ ಮಲ್ಕೊಳ್ಳಿ, ಅವ್ರನ್ನ ಎಬ್ಬಿಸ್ಬ್ಯಾಡ್ರಿ ಅಂತೇಳಿ. ಅದರೊಳಗೆ ಒಬ್ಬ ಏನು ಮಾಡಿಬಿಡ್ತಾನಂದ್ರೆ, ನೀವು ಹಿಂಗೆ ಹೇಳೋರು ನಿಂದ್ರ ನೀವು ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳನ್ನು ಹಿಡಿದು ಅಲ್ಲಾಡಿಸಿ, ಎಷ್ಟೊತ್ತು ಮಲ್ಕೊಳ್ಳವ್ರಪ್ಪ ಹೇಳ್ರಿ ಅಂತ ಬರೀ ಮುಟ್ಟು ಕುಡ್ದ ಅವ್ರ ಉಸಿರು ಅಲ್ಲೇ ನಿಂತು ಬಿಡ್ತೈತಿ. 30/6/1881ರೊಳಗೆ ಏನಾಗಿಬಿಡ್ತೈತಿ ಅಂದ್ರೆ ನಾಗಲಿಂಗ ಮಹಾಸ್ವಾಮಿಗಳು ತಮ್ಮ ಶರೀರವನ್ನು ತ್ಯಜಿಸಿ ಬಿಡ್ತಾರೆ ನೋಡ್ರಿ. ಆವಾಗ ಈ ಸುದ್ದಿ ಗೊತ್ತಾಗಿ ಚಿಕ್ಕುಂಬಿಯ ರುದ್ರಪ್ಪಜ್ಜವರು ಓಡಿ ಬರ್ತಾರೆ. ಓಡಿ ಬಂದ ದುಃಖ ಪಡ್ತಾರೆ, ಯಪ್ಪ ನೀನ ಹೋದೆ ಅಂದ್ರೆ ನಂದೇನು ಉಳಿತು, ನನ್ನನ್ನು ಬದುಕಿಸ್ಬೇಡ, ನಿನ್ನ ಜೊತೆನ ಕರ್ಕೊಂಡು ಹೋಗಂಥೇಳಿ ಅಳ್ತಾರೋ, ದುಃಖ ಪಡ್ತಾರೋ. ಎಲ್ಲರೂ ನಾಗಲಿಂಗಜ್ಜನ ಗುಣಗಾನವನ್ನು ಮಾಡ್ತಾರೆ. ಅವನ ಲೀಲೆಗಳನ್ನು, ಅವ ಮಾಡಿದಂಥ ಪವಾಡಗಳನ್ನು, ಆ ಮಹಾತ್ಮನ ಒಂದು ಚರಿತ್ರವನ್ನು ನೆನೆಸಿ ಎಲ್ಲರೂ ದುಃಖ ಪಡ್ತಾರೋ. ಸುತ್ತಲೂ ಊರು ಜನರಿಗೆಲ್ಲರಿಗೂ ಗೊತ್ತಾಗ್ತೈತಿ. ಎಲ್ಲ ಕಡೆಯಿಂದನೂ ಭಕ್ತರು ಬಂದ ಮಹಾಸ್ವಾಮಿಯ ಕಳೆ ಬರಹವನ್ನು ನೋಡಿ ದುಃಖ ಪಡ್ತಿರ್ತಾರೆ. ಎಂತಹ ಪರಮಾತ್ಮನನ್ನು ನಾವು ಕಳ್ಕೊಂಡ್ವಿ, ನಾವು ನಿಜವಾಗಿಯೂ ಇವತ್ತು ಬಡವರಾದ್ವಿ ಅಂತ ಹೇಳ್ಕಾರ ಎಲ್ಲರೂ ದುಃಖ ಪಡ್ತಿರ್ತಾರೆ. ನಾಗಲಿಂಗ ಮಹಾಸ್ವಾಮಿಗಳು ಯಾವಾಗಲೂ ಹತ್ತಿ ಅಡ್ಡಾಡ್ತಿದ್ದಂಥ ಸಿದಿಗಿ ತಗೊಂಬಂದ ಅದನ್ನು ಹೇಳ್ತಾರೆ. ಇಲ್ಲಿ ಏನಂದ್ರೆ, ಉರಗಲಿಂಗೇಶ್ವರನ ರನು ಕಳೆಬರಹ ತೊರೆದು ತೆರಳಿದಳೆಂಬ ವಾರ್ತೆಯ ನರಿತು ಕೊಂಡಲ್ಲಿಂಗೆ ಪೂರ್ವದಿ ಪ್ರಾಪ್ತರಾಗಿದ್ದ ವಿರಕ್ತ ಮಠದ ಸ್ವಾಮಿಗಳು ಮೇನ್ ವರ ವಿಶ್ವ ಬ್ರಹ್ಮಜ ಸಮಾಜದವರು ಗುರುಮಹಾರಾಜರು ಶರೀರದ ವರ್ಚಿಸುತ್ತಾ ಅಂತ ಹೇಳ್ತಾರೆ. ವಿರಕ್ತ ಮಠದ ಸ್ವಾಮಿಗಳು, ಅಕ್ಕಸಾಲಿಗರು ಎಲ್ಲ ಭಕ್ತರು ಕೂಡಿಸಿ ಸದ್ಗುರುನಾಥನನ್ನು ಮೊದಲು ಸದ್ಗುರುನಾಥನೇರುವ ಸಿದಿಗೆಯ ತಂದಿಡುತ್ತ ನಮ್ಮಯ ಪದುಮಶರಜಿತ್ವರ್ಣ ಪದ್ಮಾಸನದಿ ಕುಳ್ಳಿರಿಸಿ ಚದುರಮತಿಯಂತವರೆಲ್ಲರೂ ಅದ್ಭುತದ ಲೀಲಾವತಾರಿಯ ಸುದಿಗೆಯಂ ಶೃಂಗಾರಗೊಳಿಸುತ್ತ ಭಕ್ತಿಭಾವದಲ್ಲಿ ವ್ಯಾಲಮಾಲಾ ಲೋಲ ಸದ್ಗುರು ಲೀಲೆಮೂರ್ತಿ ವ್ಯಾಲಲಿಂಗನ ಸ್ಥೂಲಕಾಯವ ನಾಗ ಶೃಂಗರಿಸಿರ್ಪ ಪಾಲಕಿಯ ಮೇಲೆ ಭದ್ರದಿ ಸ್ಥಿರವಗೊಳಿಸುತ್ತ ತಾಳತಪ್ಪಡಿ ಏಕತಾರದಿ ಮೇಳಂದಿಗಳೆಲ್ಲ ಜನಚಯ ಸಿದುಗೆಯ ನೆಬ್ಬಿಸುತ್ತಾ ಅಂತ ಹೇಳ್ತಾರೆ. ಸಿದುಗೆಯನ್ನು ಅಲಂಕಾರ ಮಾಡಿ ಅದರೊಳಗೆ ನಾಗಲಿಂಗ ಮಹಾಸ್ವಾಮಿಗಳನ್ನು ಪದ್ಮಾಸನದ ಮೇಲೆ ಕುಂಡ್ರಿಸಿ ಊರು ತುಂಬ ಮೆರವಣಿಗೆಯನ್ನು ಮಾಡಿ ಕಡಿಕ ಮಹಾಸ್ವಾಮಿಯನ್ನು ಮಠಕ್ಕೆ ತಗೊಂಡು ಬಂದು ಸಮಾಧಿ ಒಳಗೆ ಇಟ್ಟು ಜಯತು ಜಯ ಜಯತು ಮಂಗಲ ಜಯತು ಜಗದಾಧಾರ ಮಂಗಲ ಜಯತು ಮರ್ಥ್ಯಾರೂಢ ಶ್ರೀ ಗುರು ಮಗಲಂ ಜಯತು ಜಯತು ಭಕ್ತೋದ್ಧಾರ ಮಂಗಲ ಜಯತು ಲೀಲಾಗಾರ ಮಂಗಲ ಜಯತು ಶಾಂಭವಿ ರೂಪಪನಿ ಲಿಂಗೇಶ ಜಯ ಜಯತು ಅಂಥೇಳಿ ಗುಣಗಾನವನ್ನು ಮಾಡಿ ಜಡವಾದಂಥ ಮನಸ್ಸಿನಿಂದ ಸದ್ಗುರುನಾಥನನ್ನು ಸಮಾಧಿ ಮಾಡಿ ಜಡ ಅಂತಃಕರುಣರಾಗಿ ಎಲ್ಲರೂ ಸಹಿತ ದುಃಖ ಪಟ್ಕೊಂತ ತಮ್ಮ ಮನೆಗೆಲ್ಲರೂ ಸಹಿತ ತೆರಳ್ತಾರೆ. ನಾಗಲಿಂಗ ಮಹಾಸ್ವಾಮಿಗಳ ಶರೀರ ಮಾಯಾಗಿದೆ ಅಷ್ಟ, ಆದರೆ ಆ ನಾಗಲಿಂಗ ಮಹಾಸ್ವಾಮಿಗಳನ್ನು ಯಾರು ಸ್ಮರಿಸ್ತಾರೋ ಅವರ ಹೃದಯದೊಳಗೆ ಯಾವಾಗಲೂ ಸಹಿತ ಅಖಂಡವಾಗಿ ಇರ್ತಾರೆ. ಸದ್ಗುರುನಾಥನ ಹಂತಿಕ ನಾ ಮನಸಾರೆ ಪ್ರಾರ್ಥನೆ ಮಾಡ್ತೀನಿ ನಾಗಲಿಂಗಜ್ಜನ ಹಂತಿಕೆ ಏನಂದ್ರೆ, ತಂದೆ ನಿನ್ನ ಚರಿತ್ರವನ್ನು ಹೇಳುವಾಗ ಏನಾದರೂ ತಪ್ಪಾಗಿದ್ದರೆ ನನ್ನ ಕ್ಷಮ ಮಾಡು, ನಿನ್ನ ಕರುಣಾದೃಷ್ಟಿಯನ್ನು ಯಾವಾಗಲೂ ನನ್ನ ಮೇಲೆ ಇಡು, ನಿನ್ನನ್ನು ನೆನೆಯುವ ಭಾಗ್ಯವನ್ನು ನನಗೆ ಕರುಣಿಸಿದೆಯಲ್ಲ, ಅದಕ್ಕಿಂತ ದೊಡ್ಡದು ಮತ್ತೊಂದು ನನಗೇನೂ ಬೇಕಾಗಿಲ್ಲ ಅಂಥೇಳಿ ವಿಶೇಷವಾಗಿ ಆ ಸದ್ಗುರು ನಾಗಲಿಂಗ ಮಹಾಸ್ವಾಮಿ ಅಂತೇಕ ಪ್ರಾರ್ಥನೆಯನ್ನು ಮಾಡ್ತೀನಿ. ಈ ಪುರಾಣವನ್ನೋದಿದವರಿಗೆ ಪಾಪವೆಲ್ಲವೂ ನಶಿಸಿ ಹೋಗುವುದು, ಭೋಪಧನ ಕನಕಾದಿ ವಶಕರ ನಿಮಗೆ ಲಭಿಸುವುದು, ತಾಪತ್ರಯವುಳ್ಳಷ್ಟು ಬಾರದು ಎಳ್ಳಷ್ಟು ಬಾರದು, ಶಾಪದಿಂ ಮುಕ್ತರಾಗುವರು, ಸ್ತ್ರೀ ಪುತ್ರ ಸಂತಾನ ಸೌಭಾಗ್ಯದಲ್ಲಿ ಮೆರೆಯುವವರು ಅಂತ ಹೇಳ್ತಾರೆ. ಯಾರು ಈ ಪುರಾಣವನ್ನು ಓದುತ್ತಾರ, ಹೇಳ್ತಾರ, ಕೇಳ್ತಾರ, ಅವ್ರ ಪಾಪ ಎಲ್ಲ ನಶಿಸಿ ಹೋಗ್ತೈತಿ. ಭೂಮಿ, ಧನ, ಕನಕ ಎಲ್ಲವೂ ಸಹಿತ ಸಿಗ್ತಾವ. ಒಂದಿಷ್ಟೂ ತಾಪತ್ರಯ ಅನ್ನೋದು ಬರೋದಿಲ್ಲ. ಶಾಪಗಳಿದ್ರೆ ಮುಕ್ತವಾಗಿ ಹೋಗ್ತಾರೆ. ಹೆಂಡತಿ ಮಕ್ಕಳು ಎಲ್ಲವೂ ಸಹಿತ ದೊರಿತೈತಿ ಅಂತ ಹೇಳ್ತಾರೆ.
ಇಂತಹ ಪವಿತ್ರ ಪುರಾಣವನ್ನು ಕೇಳಿದಂಥ ನಮ್ಮೆಲ್ಲರಿಗೂ ಸಹಿತ ಆ ನಾಗಲಿಂಗ ಮಹಾಸ್ವಾಮಿಯ ಸಂಪೂರ್ಣವಾದಂಥ ಕೃಪಾದೃಷ್ಟಿ ಇರಲಿ. ನಮ್ಮ ಜೀವ ಇರೋ ಮಠನೂ ಸಹಿತ ನಾಗಲಿಂಗ ಮಹಾಸ್ವಾಮಿಯನ್ನು ನೆನೆಸಿ ಅವನ ಕೃಪೆಗೆ ಪಾತ್ರರಾಗೋಣ ಅಂಥೇಳಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿಯೂ ಸಹಿತ ಪ್ರಾರ್ಥನೆ ಮಾಡಿ ಈ ಒಂದು ಪುರಾಣವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಪ್ರಾತಸ್ಮರಣೀಯ ಪೂಜ್ಯಪಾದ ನಿರುಪಾಧೀಶ ಕರಕಮಲ ಸಂಜಾತ ಅವಧೂತಾಗ್ರಣಿ ಶುದ್ಧಾದ್ವೈತ ಸಾಮ್ರಾಜ್ಯ ಸಾರ್ವಭೌಮ ಸಾಧು ಶರಣ ಜನವಂದಿತ ನಿತ್ಯಾತ್ಮನಿಷ್ಠ ಸದ್ಗುರು ಶ್ರೇಷ್ಠ ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಪವಿತ್ರ ಪುರಾಣದೊಳು 25ನೇ ಅಧ್ಯಾಯ ಸಮಾಪ್ತವಾದುದು. ಒಟ್ಟು ಪದಗಳು 1292. ಮಂಗಲಂ. ಪಾರ್ವತೀಪತೇ ಶಿವ ಹರ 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 ಮಹಾದೇವ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಕಾಳಿಕೆಯು ಎನಿಸುತ್ತಲೀ ಕೀಳ ಮಧುಕೈಟವರ ಕೂಳ ಕೈಟವರೆಂಬ ಸುರರ್ಗಳ ತಾಳಿ ಪುರುಷತ್ವವನೋ ಸೀಳುತ್ತಲಿ ಮಸ್ತಕವ ಹೋಳು ಸಹಸ್ರವ ಮಾಡಿದ ಪಾಲಾಕ್ಷಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ದುಷ್ಟ ಮಹಿಷಾಸುರನೋ ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವರ್ಗಳು ಕಷ್ಟ ಪರಿಹರಿಸೆನು ತಾನಿಷ್ಟೇ ಎಮ್ಮೊರೆ ಇಡಲು ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರ ಬಾಧಿಸಲವರು ಮೊರೆ ಇಡುತ್ತೀರೇ. ದುರುಳ ದೈತ್ಯರ ಶಿರವ ಹರಿದು ಹರುಷವ ತಾಳ್ದ ಗುರುಚಿದಾನಂದ ಭಾರತ ದೇವಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಶ್ರೀ ಆದಿಶಕ್ತಿ ಕರಿಯಮ್ಮ ಮಾತಾ ಕಿ ಜೈ. ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ.